Hi friends, welcome to my channel. ಇವತ್ತು ಬಂದು ಭಾನುವಾರ. ಇನ್ನು ಭಾನುವಾರದ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಬಂದು ಅಡುಗೆಗೆ ಮಸ್ಸೊಪ್ಪು ಸಾಂಬಾರು ಮುದ್ದೆ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡೆ. ಇನ್ನು ನೆನ್ನೆ ಸಾಯಂಕಾಲ ಸೊಪ್ಪು ತೊಗೊಂಡಿದ್ನಲ್ವ, ಅದೇ ಇತ್ತು. ಅದನ್ನೆಲ್ಲ ಸ್ವಲ್ಪ ನೀಟಾಗಿ ತೊಳೆದ್ಬಿಟ್ಟು ಏನೇನು ಐಟಮ್ ಬೇಕು ಎಲ್ಲ ಕೂಡ ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು ಸರಿ. ನಾವು ಕುಕ್ಕರಲ್ಲಿ ಮಾಡೋದಕ್ಕೂ ಪಾತ್ರೆಯಲ್ಲಿ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ, ಅಡುಗೆ ಟೇಸ್ಟೇ ಒಂಥರ ಡಿಫ್ರೆಂಟ್ ಬರುತ್ತೆ. ಇನ್ನು ಕುಕ್ಕರಲ್ಲಿ ಹಾಕಿ ಮಾಡೋದಂತೂ ಸ್ವಲ್ಪ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಪ್ರತಿಯೊಂದು ಐಟಮ್ ಕೂಡ ಹಾಕಿದ್ದೀನಿ ಇದರಲ್ಲಿ. ಇದರಲ್ಲಿ ಬಂದುಬಿಟ್ಟು ಸ್ವಲ್ಪ ಬೇಳೆ ತೊಗೊಂಡು ನೀಟಾಗಿ ತೊಳೆದ್ಬಿಟ್ಟು ಬೇಳೆ, ಹಸಿರು ಮೆಣಸಿನ್ಕಾಯಿ, ಟೊಮೊಟೊ ಹಣ್ಣು, ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಜೀರಿಗೆ, ಅರ್ಶಿನ ಪುಡಿ ಹಾಕಿ ಮತ್ತು ಸೊಪ್ಪೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಆ ಸೊಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕಿದ್ದೀವಿ. ನಾವು ಎಷ್ಟೇ ಟೊಮೊಟೊ ಹಾಕಿದ್ರೂ ಕೂಡ ಒಂದು ಸ್ವಲ್ಪ ಮೇಲೆ ಹುಣ್ಸೆಹಣ್ಣು ಹಾಕಿದ್ರೆ ಮಾತ್ರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಹುಳಿ ಕಡಿಮೆ ಆದರೂ ಕೂಡ ಹುಣ್ಸೆಹಣ್ಣು ಹಾಕಿರ್ತೀವಲ್ವ, ಕರೆಕ್ಟಾಗಿ ಸರಿ ಹೋಗುತ್ತೆ. ಈ ಥರ ಮಸೊಪ್ಪು ಸಾಂಬಾರು ಆಗಲಿ ಮತ್ತು ಬೇಳೆ ಪಪ್ಪಾಗಲಿ ಪ್ರತಿಯೊಂದು ಐಟಮು ಒಟ್ಟು ಹುಣ್ಸೆಹಣ್ಣು ಟೊಮೊಟೊ ಏನನ್ನು ಹಾಕ್ತೀವೋ ಅದಕ್ಕೆ ಮೇಲೆ ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹುಣ್ಸೆಹಣ್ಣೆಲ್ಲ ಹಾಕ್ಬಿಟ್ಟು ಉಪ್ಪು ಎಲ್ಲ ಹಾಕಿ ಇವಾಗ ವಿಸಲ್ಗೆ ವಿಸಲ್ ಹಾಕ್ಬಿಟ್ಟು ಇಟ್ಟಿದ್ದೀನಿ, ಸ್ವಲ್ಪ ಬೇಗ ಅಡುಗೆ ಆಗಲಿ ಅಂತ ಹೇಳ್ಬಿಟ್ಟು. ಇನ್ನು ಚಿಕ್ಕಮ್ಮರ ಮನೆಯಲ್ಲೇ ಅಡುಗೆ ಮಾಡ್ತಾಯಿದ್ದೀನಿ. ಇನ್ನು ನಮ್ಮ ಮನೇಲಿ ಸಿಲೆ ಗ್ಯಾಸ್ ಯಾವಾಗ ಖಾಲಿ ಆಗುತ್ತೋ ಗೊತ್ತಿಲ್ಲ. ಆಗಲೇ ಉರಿ ಕೂಡ ಒಂಥರ ಉರಿತಾ ಇದೆ, ಗೊತ್ತಾಗುತ್ತೆ ಇನ್ನು ಹತ್ರ ಖಾಲಿಯಾಗಿ ಬಂದಿದೆ. ತುಂಬ ತಿಂಗಳಾಯಿತು ತುಂಬಿಸ್ಬಿಟ್ಟು, ಅದಕ್ಕೋಸ್ಕರ ಯಾವಾಗ ಖಾಲಿ ಆಗುತ್ತೋ ಗೊತ್ತಿಲ್ಲ. ಏನಾದರೂ ಟೀ ಕಾಫಿ ಮಾಡೋಣ ಅಂತ ಮಾಡ ಮಾಡೋದಾದರೆ ಅಲ್ಲೇ ಮಾಡ್ತೀನಿ. ಇನ್ನು ಸ್ವಲ್ಪ ಜಾಸ್ತಿ ಅಡುಗೆ ಮಾಡಬೇಕಲ್ವ, ಅದಕ್ಕೋಸ್ಕರ ಚಿಕ್ಕಮ್ಮರ ಮನೆಯಲ್ಲೇ ಅಡುಗೆ ಮಾಡ್ತಿರ್ತೀನಿ. ಇನ್ನು ಪ್ರತಿಯೊಂದು ಇಲ್ಲೇ ಜೋಡಿಸ್ಕೊಂಡು ಹೋಗಿದ್ದೀನಿ. ಮತ್ತು ಅಲ್ಲಿ ಕೂತ್ಕೊಂಡು ತರಕಾರಿ ಎಲ್ಲ ಕಟ್ ಮಾಡ್ಕೊಳೋದು ರಿಸ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ಎಲ್ಲ ಕೂಡ ಕೂತ್ಕೊಂಡು ನೀಟಾಗಿ ಏನೇನು ಬೇಕೆಲ್ಲ ಜೋಡಿಸ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಇಡ್ತೀನಿ. ಮತ್ತು ಇಲ್ಲಿ ತೊಗೊಂಡೋಗಿ ಅಲ್ಲಿ ಇಡೋದು, ಮತ್ತು ಅಲ್ಲಿಂದ ಮತ್ತೆ ಇಲ್ಲಿ ತೊಗೊಂಡು ಬರೋದು ತುಂಬ ಇದಾಗುತ್ತೆ ಅಂತ ಹೇಳಿ ಎಲ್ಲ ಕೂಡ ಇಲ್ಲಿ ಜೋಡಿಸ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಸ್ಟವ್ ಮೇಲೆ ಇಟ್ಬಿಟ್ಟು ಇನ್ನು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕೆ ಇದೆಲ್ಲ ಸ್ವಲ್ಪ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ನಲ್ವ, ಅದಕ್ಕೆ ಸ್ವಲ್ಪ ಎಲ್ಲ ಇದಾಗಿತ್ತು. ಇನ್ನು ಅವಾಗಿನ ಕೆಲಸ ಅವಾಗಲೇ ಮಾಡ್ಕೊಂಡ್ಬಿಡ್ತೀನಿ. ಇನ್ನು ಚಿಕ್ಕಮ್ಮ ಬಂದು ಬೆಳಗ್ಗೆ ಬೇಗನೆ ಹೋಗಿದ್ರು. ಅವ್ರು ಬಂದು ಆರು ಮುಕ್ಕಾಲಷ್ಟೊತ್ತಿಗೆ ಮನೆ ಬಿಟ್ಬಿಡ್ತಾರೆ. ಇನ್ನು ಬೇರೆ ಊರಿಗೆ ಹೋಗ್ಬೇಕಲ್ಲ ಕೆಲಸಕ್ಕೆ, ಅವ್ರು ಹೋಗೋದು ಬಸ್ಸಿಗೆ ಹೋಗ್ತಾರೆ. ಇನ್ನು ಫಸ್ಟ್ನೇ ಬಸ್ ಬಂದು ಆರು ಮುಕ್ಕಾಲ್ಗೆ ಒಂದು ಬಸ್ ಬರುತ್ತೆ, ಅದಕ್ಕೆ ಹೋಗ್ತಾರೆ. ಒಂದೊಂದು ದಿನ ಟೀ ಕುಡಿಯಲ್ಲ, ಕಾಫಿ ಕುಡಿಯಲ್ಲ, ಹಂಗೆ ಹೊರಟಿರ್ತಾರೆ. ನೀರು ಬಿಟ್ಟಿದ್ದೀನಿ, ಸ್ವಲ್ಪ ಬೇಗನೆ ಎದ್ಬಿಡ್ತೀನಿ. ಇನ್ನು ಇವತ್ತು ನೀರು ಬಿಡಲ್ಲ ಅಂತಂದರೆ ಸ್ವಲ್ಪ ಟೈಮ್ ಆಚೆ ಈಚೆ ಆಗುತ್ತೆ. ಆದರೂ ಕೂಡ ಒಂದು ಐದು ಮುಕ್ಕಾಲ್ಗೆ ಹಂಗೆ ಎದ್ಬಿಡ್ತೀನಿ. ಇವತ್ತು ಸ್ವಲ್ಪ ಹಾಲು ಸಿಗಲಿಲ್ಲ ಬೇಗ, ಅದಕ್ಕೋಸ್ಕರ ಚಿಕ್ಕಮ್ಮ ಹಂಗೆ ಹೋದ್ರು ಪಾಪ, ಟೀ ಕೂಡ ಕುಡಿಲಿಲ್ಲ. ಇನ್ನು ಊಟ ಅಂತೂ ಮಾಡ್ಕೊಂಡು ಹೋಗೋದಕ್ಕೂ ಆಗೋದಿಲ್ಲ. ಇವತ್ತು ಭಾನುವಾರ, ನನ್ನ ತಮ್ಮ ಕೂಡ ಮನೇಲಿ ಇದ್ನಲ್ವ, ಸ್ವಲ್ಪ ಬೇಗ ಅಡುಗೆ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡೆ. ಇನ್ನು ಮಸೊಪ್ಪು ಕೂಡ ಇಟ್ಟಿದ್ದೆ. ಇವತ್ತು ನೆನ್ನೆ ಸಾಯಂಕಾಲದ ಏನೋ ಗೊತ್ತಿಲ್ಲ, ಸ್ವಲ್ಪ ಜಾಸ್ತಿನೇ ಮಾಡಿಬಿಟ್ಟಿದ್ದೆ. ಅನ್ನ ಬಂದು ಹಂಗೆ ಮಿಕ್ಕಿತ್ತು, ಒಂದು ಕಾಲು ಭಾಗ ಹಂಗೆ ಮಿಕ್ಕಿಬಿಟ್ಟಿತ್ತು. ಅದನ್ನು ವೇಸ್ಟ್ ಮಾಡೋಕ್ಕಾಗಲ್ಲಲ್ವ, ಅದಕ್ಕೆ ಒಂದು ಸ್ವಲ್ಪ ತೊಗೊಂಡ್ಬಿಟ್ಟು ಮುದ್ದೆ ಮಾಡೋಣ ಅಂತ ಹೇಳಿ ಅನ್ನ ಎಲ್ಲ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಹಾಕೊಂಬಿಟ್ಟು ಮುದ್ದೆ ಮಾಡಿ ಇನ್ನು ಸ್ವಲ್ಪ ಮಿಕ್ಕಿರೋದನ್ನು ಊಟ ಮಾಡಿದ್ಮೇಲೆ, ಅಂದರೆ ಮುದ್ದೆ ಊಟ ಆದಮೇಲೆ ಅನ್ನ ತಿನ್ನೋರು ಸ್ವಲ್ಪ ಅನ್ನ ತಿಂತಾರೆ ಅಂತ ಹೇಳಿ, ಹೆಂಗಿದ್ರು ಕೂಡ ನಮ್ಮ ಪಾಲ ಇದ್ದಾನೆ, ನಮ್ಮ ಪಾಲನಿಗೆ ಬಂದು ಅವನಿಗೆ ಜಾಸ್ತಿ ಮುದ್ದೆ ತಿನ್ನಲ್ಲ, ಅವ್ನು ಬರೀ ಅನ್ನ ತಿಂತಾನೆ, ಅನ್ನನೇ ಬೇಕು ಅಂತ ಇರ್ತಾನೆ. ಅದಕ್ಕೋಸ್ಕರ ಅವನಿಗಾದ್ರೂ ಆಗುತ್ತೆ ಅಂತ ಹೇಳಿ ಒಂದು ಸ್ವಲ್ಪ ಎತ್ತಿಟ್ಬಿಟ್ಟು ಇನ್ನು ಮಿಕ್ಕಿರೋದನ್ನು ಪಾತ್ರೆಯಲ್ಲಿ ಹಾಕೊಂಡ್ಬಿಟ್ಟು ಇವಾಗ ಸ್ವಲ್ಪ ನೀರೆಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಇದು ಮಾಡ್ಕೊತಾ ಇದ್ದೀನಿ. ಆಮೇಲೆ ಒಲೆ ಮೇಲೆ ಇಟ್ಬಿಟ್ಟು ಒಂದು ಸ್ವಲ್ಪ ಮೇಲ್ಗಡೆ ಎಲ್ಲ ನೊರೆ ನೊರೆ ಬರುತ್ತಲ್ವ, ಅದೆಲ್ಲ ಆಮೇಲೆ ಬಗ್ಸ್ಬಿಟ್ಟು ಹಸಿಟ್ಟು ಹಾಕೋದು. ಅದಕ್ಕೋಸ್ಕರ ಮತ್ತು ಜಾಸ್ತಿ ಅನ್ನ ಬೇರೆ ಮಿಕ್ಕಿತ್ತಲ್ವ, ಅದನ್ನು ವೇಸ್ಟ್ ಮಾಡೋಕ್ಕಂತೂ ಆಗೋಲ್ಲ, ವೇಸ್ಟ್ ಮಾಡಲೂಬಾರ್ದು ಹೇಳ್ಬೇಕಂದ್ರೆ ಇವಾಗಿರೋ ನಮ್ಮ ಪರಿಸ್ಥಿತಿಲಿ. ಅದಕ್ಕೆ ಸುಮ್ಮನೆ ಮುದ್ದೆ ಆದರೂ ಮಾಡೋಣ ಅಂತ ಹೇಳಿ ಅಕ್ಕಿ ಏನು ಹಾಕಲಿಲ್ಲ, ಅನ್ನನೇ ಹಾಕ್ಬಿಟ್ಟು ಇವಾಗ ಮುದ್ದೆ ಕೂಡ ಇಡ್ತಾಯಿದ್ದೀನಿ. ಒಂದು ಕಡೆ ಮುದ್ದೆಗೆ ಇಟ್ಬಿಟ್ಟು ಒಂದು ಕಡೆ ಸಾಂಬಾರಿಗೆ ಇಟ್ಟರೆ ಸ್ವಲ್ಪ ಬೇಗ ಮಸೊಪ್ಪು ಸಾಂಬಾರು ಆದ ತಕ್ಷಣ ನಾವು ಒಗ್ಗರಣೆ ಹಾಕ್ಬೋದು ಅಂತ ಹೇಳಿ. ಏನೇ ಹೇಳಿ ಕುಕ್ಕರಲ್ಲಿ ಸ್ವಲ್ಪ ಭಯನೇ ಅಡುಗೆ ಮಾಡಬೇಕಾದ್ರಂತೂ ಒಂದೊಂದ್ಸತಿ ಭಯ ಆಗಿಬಿಡುತ್ತೆ. ಅದು ಬೆಲ್ಟಲ್ಲಿ ಗಾಳಿ ಹೋಗ್ತಾ ಇರುತ್ತೆ, ಮತ್ತು ಬೇಗ ವಿಸಲ್ ಬರೋದಿಲ್ಲ, ಒಂದೊಂದು ಸತಿ ಬಸ್ಸನ್ನೋ ಸೌಂಡ್ ಬಂದುಬಿಡುತ್ತೆ, ಬೇರೆ ಕಡೆ ನೀರೆಲ್ಲ ಲೀಕೇಜ್ ಆಗ್ತಾ ಇರುತ್ತೆ ಒಂದೊಂದು ಸತಿ. ಅದೆಲ್ಲ ಕೂಡ ನೋಡಿಕೊಂಡು ನಾನು ಅಲ್ಲೇ ನಿಂತ್ಕೊಂಡಿರ್ತೀನಿ, ನೋಡ್ಕೊತೀನಿ. ಮುಂಚೆ ಮುಂಚೆ ಮುಂಚೆನೇ ನೋಡ್ಕೊಂಬಿಟ್ಟು ನಮಗೆ ಎಲ್ಲಿ ಡೌಟ್ ಬರುತ್ತೋ ಆವಾಗ ಸ್ವಲ್ಪ ಗ್ಯಾಸು ಆಫ್ ಮಾಡಿಬಿಡ್ಬೇಕಷ್ಟೆ. ಆಫ್ ಮಾಡಿಬಿಟ್ಟು ಅದು ಎಲ್ಲಿ ಇದಾಗುತ್ತೆ ಅಂತ ನೋಡಿಕೊಂಡು ಆಮೇಲೆ ಇನ್ನೊಂದು ಸತಿ ನೀಟಾಗಿ ಮುಚ್ಚಿ ಮತ್ತೆ ಒಲೆ ಹಚ್ಚಬೇಕು. ಇಲ್ಲಾಂದರೆ ನೋಡ್ಕೊಂಡು ಇದು ಮಾಡ್ಕೋಬೇಕು, ಇಲ್ಲಾಂದರೆ ತುಂಬ ಕಷ್ಟ. ಎಷ್ಟೋ ಸತಿ ಅನ್ನ ಅನ್ನಕ್ಕಿಟ್ಟಾಗ ಅದೆಲ್ಲ ಸ್ವಲ್ಪ ಇದಾಗಿಬಿಟ್ಟಿತ್ತು. ಅದಕ್ಕೆ ಇತ್ತೀಚೆಗಂತೂ ಅಂದರೆ ನಾನು ಸುಮಾರು ಒಂದು ಸುಮಾರು ದಿನ ನಾನು ಗ್ಯಾಸ್ ಇದರಲ್ಲಿ ಕುಕ್ಕರಲ್ಲಿ ಅಡುಗೆ ಮಾಡೋದೇ ಬಿಟ್ಬಿಟ್ಟಿದ್ದೆ. ಮತ್ತು ಇತ್ತೀಚೆಗೆ ಸ್ಟಾರ್ಟ್ ಮಾಡಿದ್ದೀನಿ ಅಷ್ಟೇ ಆ ಭಯದಿಂದ. ಇನ್ನು ಹಂಗೆ ಇಟ್ಟರು ಕೂಡ ಅವು ಸುಮ್ಮನೆ ಇದಾಗಿಬಿಡುತ್ತೆ, ಮತ್ತು ರಬ್ಬರೆಲ್ಲ ಇದಾಗೋದು, ಸರಿಯಾಗಿ ವಿಸಲ್ ಬರೋದಿಲ್ಲ, ಆ ಥರ ಕೂಡ ಪ್ರಾಬ್ಲಮ್ ಆಗುತ್ತೆ ತೊಗೊಂಬಂದು ಸುಮ್ಮನೆ ಇಟ್ಕೊಂಬಿಟ್ರೆ. ಅದಕ್ಕೆ ಇವಾಗ ಹುಷಾರಾಗಿ ನೋಡ್ಕೊಂಬಿಟ್ಟು ಇನ್ನು ಮಾಡ್ತಾಯಿರ್ತೀನಿ. ಇನ್ನು ಒಗ್ಗರಣೆಗೆ ಏನೇನು ಬೇಕೆಲ್ಲ ರೆಡಿ ಮಾಡಿಕೊಂಡೆ. ಇನ್ನು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಒಂದು ಚಿಕ್ಕದು ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು ಅದೆಲ್ಲ ಕೂಡ ರೆಡಿ ಮಾಡಿಕೊಂಡು ಸೊಪ್ಪು ಸಾಂಬಾರು ಆದಮೇಲೆ ಒಗ್ಗರಣೆಗೆ ಹಾಕೋಕ್ಕೆ ಈ ಕಡೆ ಮುದ್ದೆ ಕೂಡ ರೆಡಿ ಆಯಿತು. ಸ್ವಲ್ಪ ಹಿಟ್ಟೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಇದು ಮಾಡ್ಕೊತಾ ಇದ್ದೀನಿ. ಇನ್ನು ಈ ಕಡೆ ತೊಗೊಂಬಂದು ಒಗ್ಗರಣೆ ಕೊಟ್ಟೆ. ತುಂಬ ಚೆನ್ನಾಗಾಗಿತ್ತು ಮಸೊಪ್ಪು ಸಾಂಬಾರಂತೂ. ಮುದ್ದೆಗೂ ಮುದ್ದೆಗೆ ಬೇಕಂದರೆ ಸ್ವಲ್ಪ ಗಟ್ಟಿ ಮಾಡಿದೆ, ಅಷ್ಟೊಂದು ತೆಳು ಮಾಡಲಿಲ್ಲ, ಒಂದು ಸ್ವಲ್ಪ ಗಟ್ಟಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಇನ್ನು ಸೊಪ್ಪು ಸಾಂಬಾರೆಲ್ಲ ಒಗ್ಗರಣೆಗೆ ಹಾಕಿದ್ದೀನಿ. ಇನ್ನು ಮುದ್ದೆ ಕೂಡ ಮಾಡಿಟ್ಟಿದ್ದೆ. ಮುದ್ದೆ ಎಲ್ಲ ಕಟ್ಬಿಟ್ಟು ಆಮೇಲೆ ಒಗ್ಗರಣೆಗೆ ಹಾಕಿದೆ ಸಾಂಬಾರು ಬಂದು. ಅದು ತುಂಬ ಚೆನ್ನಾಗಾಗಿತ್ತು ಸಾಂಬಾರು ಮಾತ್ರ, ನನಗಂತೂ ತುಂಬ ಇಷ್ಟ ಆಯಿತು. ಈ ಥರ ಸಿಂಪಲಾಗಿ ಮಾಡ್ಕೋಬೋದು, ಏನು ತರಕಾರಿ ಇಲ್ಲ ಅಂತಂದರೆ ಅಟ್ಲೀಸ್ಟ್ ಒಂದು ಕಟ್ಟು ಸೊಪ್ಪಿದ್ರೂ ಕೂಡ ಈ ಥರ ಸ್ವಲ್ಪ ಬೇಳೆ ಎಲ್ಲ ಹಾಕ್ಬಿಟ್ಟು ಮಾಡ್ಕೋಬೋದು. ಇಲ್ಲ ಸೊಪ್ಪು ಇಲ್ಲ ಅಂತಂದರೂ ಕೂಡ ಬರೀ ನಾರ್ಮಲಾಗಿ ಬೇಳೆ ಪಪ್ಪು ಥರನೂ ಮಾಡ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಇನ್ನು ನಾಲ್ಕು ಜನಕ್ಕೆ ನಾಲ್ಕು ಮುದ್ದೆ ಸರಿ ಹೋಗ್ತಾ ಅಂತ ಹೇಳ್ಬಿಟ್ಟು ಇನ್ನು ಅಷ್ಟೇ ಮಾಡಿದ್ದು. ಮತ್ತು ಸುಮ್ಮನೆ ಮಿಕ್ಕಿದ್ರೆ ವೇಸ್ಟ್ ಆಗುತ್ತೆ ಅಂತ ಹೇಳಿ. ಇನ್ನು ಟೈಮ್ ಬಂದು ಒಂಬತ್ತು ಗಂಟೆ ಒಳಗೆ ನಾನು ಅಡುಗೆ ಕೆಲಸ ಎಲ್ಲ ಮುಗಿಸಿದ್ದೆ. ಸಿಕ್ಕಾಪಟ್ಟೆ ಬಿಸಿಲಿತ್ತು ಒಂಬತ್ತು ಗಂಟೆಗೇ, ಇನ್ನು ಇಷ್ಟು ಬಿಸಿಲು ನೋಡ್ಬೋದು. ಇನ್ನು ಪಾತ್ರೆ ಎಲ್ಲ ಹಂಗೆ ಹೊರಗಡೆ ಇಟ್ಟಿದ್ದೆ, ಎಲ್ಲ ತೊಳೆಯೋಣಂತ ಹೇಳಿ. ಇನ್ನು ಪಾತ್ರೆ ತೊಳೆದು ತೊಳೆದ್ಬಿಟ್ರೆ ಎಲ್ಲ ಕ್ಲೀನ್ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಸತಿ ಊಟ ಎಲ್ಲ ಆದಮೇಲೆ ಇನ್ನೊಂದು ಸತಿ ತೊಳೆಯೋಣ ಅಂತ ಹೇಳಿ ಎಲ್ಲ ಹೊರ ಹೊರಗಡೆ ಹಾಕಿದ್ದೆ. ಪಾತ್ರೆ ಹೊರಗಡೆ ಹಾಕಿದ್ದೀನಿ. ಆ ಬಿಸಿಲು ನೋಡಿದ್ರಂತೂ ಸಿಕ್ಕಾಪಟ್ಟೆ ಬಿಸಿಲು. ಹೆಂಗಪ್ಪ ಬಿಸಿಲಲ್ಲಿ ಕುತ್ಕೊಂಡು ತೊಳೆಯೋದು, ಒಂದು ಸ್ವಲ್ಪ ನೆರಳಾದ್ರೂ ಬರಲಿ ಅನ್ನೋ ಅಷ್ಟು ಇದಾಗ್ಬಿಟ್ಟಿತ್ತು. ಬಟ್ ಒಂದು ಸ್ವಲ್ಪ ಹೊತ್ತೇ ಅದು ಬಿಸಿಲು ಬಂದಿದ್ದು, ಆಮೇಲೆ ಬರ್ತಾ ಬರ್ತಾ ಒಂದು ಸ್ವಲ್ಪ ಮೋಡ ಥರ ಕೂಡ ಆಗಿತ್ತು. ಇಲ್ಲಿ ನೋಡ್ಬೋದು ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ. ಇತ್ತೀಚೆಗೆ ಸ್ವಲ್ಪ ಗಿಡಕ್ಕೆ ನೀರು ಚೆನ್ನಾಗಿ ಹಾಕ್ದಂಗೆಲ್ಲ ಹೂವು ಕೂಡ ಚೆನ್ನಾಗಿ ಬಿಡ್ತಾ ಇದೆ. ಇಷ್ಟು ಪಾತ್ರೆ ಎಲ್ಲ ತೊಳಿಬೇಕಿತ್ತು ಈಗ. ಇದು ಬಂದು ಮಧ್ಯಾಹ್ನ ಸುಮಾರು ಒಂದು ಎರಡೂವರೆ ಆಗಿತ್ತು ಟೈಮು. ಎರಡೂವರೆಗೆ ಮತ್ತೆ ನೋಡಿ ಈ ಥರ ಸ್ವಲ್ಪ ಮಳೆ ಬಂತು. ಜಾಸ್ತಿ ಏನು ಬರಲಿಲ್ಲ, ಸ್ವಲ್ಪ ಲೈಟಾಗೆ ಬಂತು. ಅಂದರೆ ಆಗಿರೋ ಮೋಡಕ್ಕೂ ಅದಕ್ಕೆಲ್ಲ ತುಂಬ ಮಳೆ ಬರಬೇಕಾಗಿತ್ತು, ಬಟ್ ಬರಲೇ ಇಲ್ಲ. ಇನ್ನು ಮೋಡ ಹಾಕಿದ ತಕ್ಷಣನೇ ಸಖತ್ತು ಗಾಳಿ ಬಂದ್ಬಿಡ್ತು. ಆ ಗಾಳಿಗೆ ಮೋಡ ಎಲ್ಲ ಕೂಡ ಹೋಗ್ಬಿಡ್ತು. ಇನ್ನು ಮಳೆನೇ ಬರಲಿಲ್ಲ. ಇನ್ನು ಸಂಜೆ ಕೂಡ ಮಸೊಪ್ಪಿತ್ತು ಬೆಳಗ್ಗೆದು, ಮಸೊಪ್ಪು ಸಾಂಬಾರು ಇತ್ತಲ್ಲ, ಚಪಾತಿ ಮಾಡಿ ತುಂಬ ದಿನ ಆಯಿತು ಅಂತ ಹೇಳಿ ಸ್ವಲ್ಪ ಚಪಾತಿ ಆದರೂ ಮಾಡೋಣ ಅಂತ ಹೇಳಿ ಇನ್ನು ಹಿಟ್ಟೆಲ್ಲ ಕಲಿಸ್ಕೊತಾ ಇದ್ದೀನಿ. ಈ ನೋಡ್ತಾ ಇರ್ಬೋದು ಪಾತ್ರೆ ಎಲ್ಲ ತೊಳೆದಿದ್ದೀನಿ, ಸ್ಟ್ಯಾಂಡು ಕೂಡ ಜೋಡಿಸ್ಲಿಲ್ಲ, ಅಲ್ಲದಲ್ಲೇ ಕಸ ಅದೆಲ್ಲ ಹಂಗೆ ಇದೆ. ಫಸ್ಟ್ ಅಡುಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದುಬಿಡೋಣ ಅಂತ ಹೇಳಿ ಫಸ್ಟ್ ಹಿಟ್ಟೆಲ್ಲ ಕಲಸಿಡ್ತಾ ಇದ್ದೀನಿ. ಇಲ್ಲಿ ಹಿಟ್ಟು ಕಲಸಿಸ್ಬಿಟ್ರಂತೂ ನನ್ನ ಮಗಂದು ಭಾಳ ಟಾರ್ಚರ್ ಆಗಿಬಿಡುತ್ತೆ ನನಗೆ. ಬರೋದು, ಕೈ ಇಡೋದು, ನನಗೆ ಹಿಟ್ಟು ಬೇಕು ಅನ್ನೋದು, ಕಲಿಸ್ಬೇಕಾದ್ರೆ ಸ್ವಲ್ಪ ಹಿಟ್ಟು ಕೊಡು ಅನ್ನೋದು ತುಂಬ ಟಾರ್ಚರ್ ಕೊಟ್ಬಿಡ್ತಾನೆ ನನಗೆ. ಕಲ್ಸೋದಕ್ಕೆ ಬಿಡೋದಿಲ್ಲ ಒಂದೊಂದು ಸತಿ. ಮತ್ತು ಮರಳಲ್ಲೆಲ್ಲ ಆಟ ಆಡ್ತಾ ಇರ್ತಾರೆ, ಅಲ್ಲೂ ಇಲ್ಲೂ ಎಲ್ಲ ಆಟ ಆಡಿ ಬರ್ತಾ ಇರ್ತಾರೆ, ಮತ್ತು ಹಂಗೆ ಮುಟ್ಕೊತಿರ್ತಾರೆ. ಒಂಥರ ಏನೋ ನಮಗೆ ಅಷ್ಟೊಂದು ಇದಾಗೋದಿಲ್ಲ. ಬೇಡಪ್ಪ ತಗೋಬೇಡ ಆಮೇಲೆ ಕೊಡ್ತೀನಿ ಅಂದರೂ ಕೂಡ ಕೇಳೋದಿಲ್ಲ. ಅದು ಬೇಕು ಇದು ಬೇಕು ಅಂತ ಹೇಳ್ಬಿಟ್ಟು ಇನ್ನು ಮುಟ್ತಾನೆ ಇರ್ತಾರೆ. ಬಟ್ ಮಕ್ಕಳಲ್ವಾ, ಏನು ಮಾಡೋದಕ್ಕಾಗೋದಿಲ್ಲ. ಆದರೂ ಕೂಡ ಸ್ವಲ್ಪ ಕೋಪ ಮಾಡ್ಕೊತಾ ಇದ್ದೀನಿ. ಹೋಗು ಹೋಗು ನೀನು, ಒದೆ ಬೀಳುತ್ತೆ ನೋಡು, ನೀನು ಹೋಗು, ನನ್ನ ಹಿಟ್ಟು ಕಲಿಸ್ಬೇಕಂತ ಹೇಳಿದ್ರು ಕೂಡ ಕೇಳ್ತಾ ಇಲ್ಲ. ಅವನ ಹತ್ರ ಸ್ವಲ್ಪ ಜಾಸ್ತಿ ಇವಾಗ ಗದ್ರೋದಕ್ಕೂ ಆಗೋದಿಲ್ಲ, ಒಡೆಯೋಕ್ಕೂ ಆಗೋದಿಲ್ಲ, ಕೋಪ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ, ಆ ಥರ ಪರಿಸ್ಥಿತಿ. ಹಾಗೇನೆ ಕಮೆಂಟ್ ಮಾಡ್ತಾ ಇದ್ದೀರಾ ಕಲ್ಯಾಣ್ ಹೇಗಿದ್ದಾರೆ ಅಂತ ಹೇಳ್ಬಿಟ್ಟು. Thank you so much. ಪರವಾಗಿಲ್ಲ, ಈಗ ಚೆನ್ನಾಗಿದ್ದಾನೆ. ಇನ್ನು ಸೋಮವಾರದಿಂದ ನೋಡಬೇಕು, ಅಂಗನವಾಡಿ ಕಳ್ಸೋಣ ಅಂತ ಇದ್ದೀನಿ, ಇನ್ನು ಗೊತ್ತಿಲ್ಲ. ಇಷ್ಟು ದಿನ ಒಂದು ವಾರದಿಂದ ಮನೆಯಲ್ಲೇ ಇದ್ದಾನೆ, ಇನ್ನು ಸಡನ್ನಾಗಿ ಅಲ್ಲಿಗೆ ಹೋದ್ಮೇಲೆ ಇನ್ನು ನೆಕ್ಸ್ಟು ಮತ್ತೆ ರಿಪೀಟ್ ಎಲ್ಲಿ ಜ್ವರ ಬರುತ್ತೋ ಅನ್ನೋದು ಭಯ. ಅಂಗನವಾಡಿಗೆ ಹೋಗಂದ್ರೆ ಸಾಕು ತುಂಬ ಅಳ್ತಾ ಇರ್ತಾನೆ, ಒಂಥರ ಹೆದ್ರ್ಕೊಂಡ್ಬಿಡ್ತಾನೆ ಅವನು. ಅದು ಏನನ್ನೋದೇ ಅರ್ಥ ಆಗ್ತಿಲ್ಲ ನನಗೆ. ಅದಕ್ಕೆ ಒಂದು ತಿಂಗಳಲ್ಲಿ ಮೂರು ಸತಿ ನಾಲ್ಕು ಸತಿ ಅವ್ನಿಗೆ ಹುಷಾರಿಲ್ದಂಗೆ ಆಗ್ತಾಯಿದೆ. ನೋಡೋಣ ಹೆಂಗಾಗುತ್ತೋ ಅಂತ ಹೇಳಿಬಿಟ್ಟು ಇವತ್ತು ಭಾನುವಾರ ಅಲ್ವಾ, ಒಂದು ಸ್ವಲ್ಪ ಅವನಿಗೆ ಅನ್ನ ಓಕ್ಳೆಲ್ಲ ತೆಗ್ದಾಕೋದಿತ್ತು. ಇನ್ನು ಚಿಕ್ಕಮ್ಮ ಕೂಡ ಅಷ್ಟೇ, ನಾನು ಕೆಲ್ಸಕ್ಕೆ ಹೋಗಿ ಬಂದುಬಿಟ್ಟು ಎಲ್ಲ ತೆಗ್ದಾಕ್ತೀನಿ ಅಂತ ಹೇಳಿದರು. ಹಿಂಗೆ ಮಕ್ಕಳು ಮಕ್ಕಳಿರೋ ಮನೆಯಲ್ಲಂತೂ ಇದು ಕಂಪಲ್ಸರಿ ಮಾಡಲೇಬೇಕಾಗುತ್ತೆ.
ಅಟ್ಲೀಸ್ಟ್ ವಾರಕ್ಕೊಂದ್ಸತಿ, ತಿಂಗ್ ಹದಿನೈದು ದಿನಕ್ಕೊಂದ್ಸತಿ ಆದರೂ ಮಕ್ಕಳು ಚೆನ್ನಾಗಿರಲಿ ಚೆನ್ನಾಗಿಲ್ಲದೆ ಇರಲಿ, ಅವಾಗ ಅವಾಗ ಒಂದು ಸ್ವಲ್ಪ ದೃಷ್ಟಿ ತೆಗಿಯೋದು, ಒಂದು ಸ್ವಲ್ಪ ಅನ್ನ ಅದೆಲ್ಲ ನಿವುಳ್ಸಾಕೋದು, ಅದೆಲ್ಲ ಮಾಡಿದ್ರೆ ತುಂಬ ಒಳ್ಳೆಯದು ಕೂಡ. ಇನ್ನು ರೋಡ್ ಸೈಡ್ ಮನೆ ಇರೋ ಇರುತ್ತಲ್ವ, ಅದಂತೂ ತುಂಬ ಪ್ರಾಬ್ಲಮ್ ಆಗುತ್ತೆ. ಇನ್ನು ಗೊತ್ತಿರೋದಿಲ್ಲ ಎಲ್ಲರೂ, ಕೆಲವರೆಲ್ಲ ಸ್ವಲ್ಪ ಅನ್ನ ತೆಗ್ದು ಹಾಕ್ಸ್ಕೊಳ್ಳೋದೆಲ್ಲ ಮಾಡ್ತಾ ಇರ್ತಾರೆ. ಅದು ಮಕ್ಕಳಿಗೆ ಸಡನ್ನಾಗಿ ಇದಾಗ್ಬಿಡುತ್ತೆ ಅದು. ಆವಾಗ ನಮ್ಗೆ ಗೊತ್ತಿರೋದಿಲ್ಲ. ಮತ್ತು ಬೇರೆ ಮಕ್ಕಳಿಗೆಲ್ಲ ಸ್ವಲ್ಪ ತಾಯ್ತ ಅದು ಇದು ಎಲ್ಲ ಹಾಕ್ಸ್ಕೊಬಂದಿರ್ತಾರೆ, ಓಡಾಡ್ತಾ ಇರ್ತಾರೆ, ಅದು ಬೇಗನೆ ಇದಾಗ್ಬಿಡುತ್ತೆ ಬೇರೆ ಮಕ್ಕಳಿಗೆ. ಅದಕ್ಕೆ ಅವನಿಗೂ ಕೂಡ ಸ್ವಲ್ಪ ಆ ಥರನೇ ಮಾಡ್ತಾ ಇದ್ದ. ಅದಕ್ಕೆ ಇವತ್ತು ಭಾನುವಾರ ಒಳ್ಳೆ ದಿನ ಬೇರೆ, ಸಾಯಂಕಾಲ ಬಂದುಬಿಟ್ಟು ಅನ್ನ ಓಕ್ಲಿ ಎಲ್ಲ ತೆಗ್ದಾಕ್ತೀನಿ ಅಂತ ಹೇಳಿದರು. ಇನ್ನು ಅದನ್ನು ಕೂಡ ಮುಗಿಸೋಣ ಅಂತ ಹೇಳಿ ಹಾಗೆ ಸ್ವಲ್ಪ ಇದು ಮಾಡ್ಕೊಂಡಿದ್ದು. ಪರವಾಗಿಲ್ಲ, ಇವಾಗ ಸ್ವಲ್ಪ ಚೆನ್ನಾಗಿದ್ದಾನೆ ಆಟಾಡ್ಕೊಂಡು. ಊಟ ಅಷ್ಟೊಂದು ಸರಿಯಾಗಿ ಊಟ ಮಾಡ್ತಾ ಇಲ್ಲ, ಅದೇ ಸ್ವಲ್ಪ ಬೇಜಾರು. ಇನ್ನು ದಾಳಿಂಬ್ರೆ ಹಣ್ಣು, ಸೇಬೆಹಣ್ಣು ಅವು ಇವು ಸ್ವಲ್ಪ ಹಣ್ಣು ಹಣ್ಣುಗಳೆಲ್ಲ ಇದ್ದಾವೆ, ಸ್ವಲ್ಪ ಕಟ್ ಮಾಡಿಕೊಟ್ರೆ ಪರವಾಗಿಲ್ಲ, ಸ್ವಲ್ಪ ತಿನ್ಕೊಂಡು ಆರಾಮಾಗಿ ಆಟ ಆಡ್ಕೊಂಡು ಇರ್ತಾ ಇರ್ತಾರೆ. ಇನ್ನು ನಮ್ಮ ಪಾಲ ಇದ್ದಾನಲ್ವ, ಪಾಲ ಇರೋದಕ್ಕೆ ಸ್ವಲ್ಪ ಚೆನ್ನಾಗಿ ಒಳ್ಳೆ ಇದು ನನಗೆ. ಅವನೇ ಎತ್ಕೊಳೋದು, ಆಟ ಆಡ್ಸೋದು ಹಂಗೆಲ್ಲ ಮಾಡ್ತಾ ಇರ್ತಾನೆ. ಇನ್ನು ನನ್ನ ಕೆಲಸಗಳೆಲ್ಲ ಮಾಡ್ಕೋಬೋದು. ಇನ್ನು ನಾನು ಒಬ್ಬಳೇ ಇದ್ದಿದ್ರಂತೂ ತುಂಬ ಕಷ್ಟ ಆಗೋದು. ಇನ್ನು ಅವ್ನು ನೋಡ್ಕೊಳ್ಳೇಬೇಕಾಗ್ತಾ ಇತ್ತು. ಇನ್ನು ಅವರಿಬ್ಬರನ್ನೂ ಜೊತೆಗೆ ಬಿಟ್ಬಿಟ್ರಂತೂ ಇನ್ನು ಆಟ ಆಡ್ಕೊಂಡು ಆರಾಮಾಗಿರ್ತಾನೆ. ಇನ್ನು ಇವಾಗ ಸೊ ಬಂದುಬಿಟ್ಟು ಒಂದು ಸ್ವಲ್ಪ ಹಿಟ್ಟೆಲ್ಲ ತೊಗೊಂಬಂದು ನೀಟಾಗಿ ಕಲಿಸ್ತಾ ಇದ್ದೀನಿ ಚಪಾತಿಗೆ. ನಾವು ಬೇ ಏನಾದರೂ ಚಟ್ನಿ ಆಗಲಿ ಸಾಂಬಾರಾಗಲಿ ಬೇರೆ ಕೆಲಸ ಮಾಡ್ಕೊಳೋ ಅಷ್ಟೊತ್ತಿಗೆ ಸ್ವಲ್ಪ ಈ ಚಪಾತಿ ಹಿಟ್ಟೆಲ್ಲ ಚೆನ್ನಾಗಿ ನೆನ್ಕೊಂಡಿರುತ್ತಲ್ವ, ಆವಾಗ ಚಪಾತಿ ಹೊಸೋದು ಕೂಡ ತುಂಬ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ನೆನಿಲ್ಲ ಅಂತ ಹೇಳ್ಬಿಟ್ಟು ಫಸ್ಟ್ ಹಿಟ್ಟೆಲ್ಲ ಕ ಕಲಸಿಟ್ಟೆ. ಇನ್ನು ಅನ್ನ ಅನ್ನಕ್ಕೆ ಮಸ್ಸೊಪ್ಪಿತ್ತು. ಇನ್ನು ಚಪಾತಿಗೆ ಚಟ್ನಿ ಮಾಡ್ತಾಯಿದ್ದೀನಿ. ಚಟ್ನಿಗೆ ಸ್ವಲ್ಪ ಶೇಂಗಾ ಬೀಜ ಮತ್ತು ಹಸಿರು ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಬಿಟ್ಟು ಏನೇನು ಐಟಮ್ ಬೇಕೋ ಎಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಂಡು ಚಟ್ನಿ ಒಂದು ರುಬ್ಬಿಟ್ಬಿಟ್ರೆ ಆಗುತ್ತಂತ ಹೇಳಿ. ಕಾಯಿ ತುರಿನೂ ಹಾಕ್ಬೋದು, ಬಟ್ ಕಾಯಿಗಳಿಲ್ಲ, ಕೊಬ್ಬರಿ ಇತ್ತು. ಇನ್ನು ಕೊಬ್ಬರಿ ಕೂಡ ತುರಿದು ಹಾಕಿ ಎಲ್ಲ ಕೂಡ ಚಟ್ನಿಗೆ ರೆಡಿ ಮಾಡಿಕೊಂಡೆ. ಇನ್ನು ಶೇಂಗಾ ಬೀಜ, ಹಸಿರು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಇದು ಕೊತ್ತಂಬರಿ, ಸ್ವಲ್ಪ ಬೆಳ್ಳುಳ್ಳಿ, ಉಪ್ಪು, ಹುಣಸೆಹಣ್ಣು, ಮತ್ತು ಒಣ ಕೊಬ್ಬರಿ ಇತ್ತಲ್ಲ, ಒಣ ಕೊಬ್ಬರಿ ಎಲ್ಲ ತುರಿದು ಹಾಕಿದ್ದೆ. ಅದೆಲ್ಲ ಹಾಕ್ಬಿಟ್ಟು ಚಟ್ನಿ ಮಾಡೋಣ ಅಂತ ಹೇಳಿ ಎಲ್ಲ ಕೂಡ ಜೋಡಿಸ್ಕೊಂಡಿದ್ದೆ ನೀಟಾಗಿ. ಜೋಡಿಸ್ಕೊಂಡ್ಬಿಟ್ಟು ಒಂದು ಚೆನ್ನಾಗಿ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ. ಹಸಿ ಕಾಯಿ ಇದ್ದರೆ ಚೆನ್ನಾಗಿರುತ್ತೆ, ಬಟ್ ಹಸಿ ಕಾಯಿ ಇರಲಿಲ್ಲ, ಈ ಥರ ಕೊಬ್ಬರಿನೇ ಹಾಕ್ಬಿಟ್ಟು ಎಲ್ಲ ರುಬ್ಕೊಂಡೆ. ಚೆನ್ನಾಗಾಗಿತ್ತು ಚಟ್ನಿ ಕೂಡ. ಹಾಗೆ ಇದಕ್ಕೆ ಬಂದುಬಿಟ್ಟು ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೆ ನಾನು, ಯಾಕೆಂದರೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಖಾರ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೊಂಡೆ. ಇನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ರುಬ್ಕೊಂಡೆ. ಇನ್ನು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಶೇಂಗಾ ಬೀಜಕ್ಕೆ ಕೊಬ್ಬರಿ ಹಾಕಿ ಮಾಡಿದ್ರಂತೂ ತು ಕಾಯಿ ಕಾಯಿಗೊಂಥರ ಟೇಸ್ಟ್ ಬರುತ್ತೆ, ಕೊಬ್ಬರಿ ಹಾಕಿ ಮಾಡೋದಕ್ಕೊಂಥರ ಟೇಸ್ಟ್ ಬರುತ್ತೆ. ತುಂಬ ಚೆನ್ನಾಗಾಗಿತ್ತು ಚಟ್ನಿ ಕೂಡ ಚಪಾತಿಗೆ.
ಇನ್ನು ಚಟ್ನಿ ಎಲ್ಲ ಮಾಡಿಟ್ಬಿಟ್ಟೆ. ಚಟ್ನಿ ಎಲ್ಲ ಮಾಡಿಟ್ಬಿಟ್ಟು ಇನ್ನು ಪುಷ್ಪ ಟು ಮೂವಿ ಹಾಕಿದ್ರು, ಆ ಸಿನಿಮಾ ನೋಡ್ಕೊಂತ ಇನ್ನು ಚಪಾತಿ ಒಸಿತಾ ಇದ್ದೀನಿ. ಇನ್ನು ಕಸ ಗುಡಿಸೋದು, ಮತ್ತೆ ಸ್ವಲ್ಪ ಪಾತ್ರೆ ತೊಳೆಯೋದು, ಮತ್ತು ಸಂಜೆ ಪೂಜೆ ಮಾಡೋದು ಅಷ್ಟೇ ಬಾಕಿ ಇದ್ದಿದ್ದು. ಚಪಾತಿ ಒಂದು ಬೇಯಿಸ್ಬಿಟ್ಟು ಇನ್ನು ಅನ್ನ ಮಾಡಬೇಕಿತ್ತು. ಇನ್ನು ಅನ್ನ ಕುಕ್ಕರಲ್ಲಿ ಮಾಡಿಬಿಡೋಣ ಅಂತ ಹೇಳಿ ಫಸ್ಟ್ ಚಪಾತಿ ಮಾಡ್ತಾಯಿದ್ದೀನಿ. ಯಾಕೆಂದರೆ ಚಪಾತಿ ಒಸೆಯೋದು ಸ್ವಲ್ಪ ಲೇಟ್ ಆಗುತ್ತಲ್ವ, ಅದಕ್ಕೆ. ಇನ್ನು ಟಿ ವಿ ಮುಂದೆ ಕುತ್ಕೊಂಡ್ರಂತೂ ಕೆಲಸ ಬೇಗ ಆಗೋದಿಲ್ಲ ನಿಜ. ನಾವೇನೇ ಕೆಲಸ ಮಾಡಿದ್ಲಿ ಏನಾದರೂ ಒಂದು ಇಂಟ್ರೆಸ್ಟಾಗಿ ಫಿಲಮ್ ಬಂದಿತ್ತು ಅಂತಂದ್ರೂ ಇನ್ನು ಅದನ್ನ ಅದ್ರ ಕಡೆನೇ ಗಮನ ಹೋಗ್ತಾ ಇರುತ್ತೆ. ಮಾಡೋ ಕೆಲಸ ಸ್ಲೋ ಆಗುತ್ತೆ, ಗಮನ ಎಲ್ಲ ಟಿ ವಿ ಕಡೆ ಹೋಗ್ಬಿಡುತ್ತೆ. ಆ ಥರ ಅನಿಸ್ತಾ ಇತ್ತು. ಇನ್ನು ಪುಷ್ಪ ಟೂ ಮೂವಿ ನಾನು ನೋಡಿರಲಿಲ್ಲ, ಇನ್ನು ಕನ್ನಡದಲ್ಲೇ ಹಾಕಿದ್ರು. ಇನ್ನು ನೋಡಿಕೊಂಡು ಇನ್ನು ಕೆಲಸ ಮಾಡ್ಕೊತಾ ಇದ್ದೀನಿ. ಇನ್ನು ನಮ್ಮ ಕಲ್ಯಾಣ ಅಷ್ಟೇ, ಅದು ಡೈಲಾಗ್ ಎಲ್ಲ ಬರ್ತಾ ಇರುತ್ತಲ್ಲ, ಅವನಿಗೆ ಇಂಟ್ರೆಸ್ಟ್ ನೋಡೋದಕ್ಕೆ. ಅವನು ಕೂಡ ಆರಾಮಾಗಿ ಕೂತ್ಕೊಂಡು ಸೈಲೆಂಟಾಗಿ ಟಿ ವಿ ನೋಡ್ತಾ ಇದ್ದ. ಏನೋ ಒಂಥರ ಖುಷಿ ಆಗ್ತಾ ಇತ್ತು, ಇವನು ಇಷ್ಟು ಸೈಲೆಂಟಾಗಿದ್ದಾನಲ್ಲ ಅಂತಂದು. ಹಂಗೆ ಮಕ್ಕಳು ಏನಾದರೂ ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟು ಟಿ ವಿ ಆಗಲಿ ಮೊಬೈಲ್ ಆಗಲಿ ಬೇಗನೆ ಅವ್ರ ಕಣ್ಣಿಗೆ ಕಾಣಿಸ್ಬಿಟ್ರಂತೂ ಬಿಡೋದೇ ಇಲ್ಲ, ಇಂಟ್ರೆಸ್ಟ್ ಕೊಟ್ಬಿಡ್ತಾರೆ. ಇನ್ನು ಬೇರೆ ಏನಾದರೂ ಕೆಲಸ ಹೇಳಿ ಕೆಲಸ ಮಾಡಲಿ, ಅದು ಮಾಡಿ ಅದು ಮಾ ಅದು ಬೇರೆದು ಏನಾದರೂ ತೋರಿಸಿದ್ರು ಕೂಡ ಅವ್ರು ಅಷ್ಟೊಂದು ಇಂಟ್ರೆಸ್ಟ್ ಕೊಡೋದಿಲ್ಲ. ಈ ಥರ ಮೊಬೈಲು ಟಿ ವಿ ಒಂದು ಇದ್ಬಿಟ್ರಂತೂ ಬೇಗನೆ ಇಂಟ್ರೆಸ್ಟ್ ಕೊಟ್ಬಿಡ್ತಾರೆ. ಆ ಥರ ಆಗ್ತಾಯಿತ್ತು. ಇನ್ನು ಒಂದು ಫೈಟ್ ಇತ್ತು, ಫೈಟ್ ಎಲ್ಲ ಸಾಂಗೆಲ್ಲ ಆದಮೇಲೆ ಇನ್ನು ಫೈಟ್ ಸ್ಟಾರ್ಟ್ ಆಗಿತ್ತು, ಅದನ್ನು ನೋಡ್ತಾ ಇದ್ದ. ಇನ್ನು ಚಪಾತಿ ಎಲ್ಲ ಹೊಸಿಯೋವಾದವು. ಇನ್ನು ಹೊಸ್ಬಿಟ್ಟು ಎಲ್ಲ ಸ್ವಲ್ಪ ಬೇಯಿಸ್ತಾ ಇದ್ದೀನಿ. ಇಲ್ಲ ಚಿಕ್ಕಮ್ಮರ ಮನೆಯಲ್ಲ ಸ್ವಲ್ಪ ಲೈಟಾಗಿ ಎಣ್ಣೆ ಎಲ್ಲ ಹಾಕ್ಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಹಾಗೆ ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು, ನಿನ್ನ ತಮ್ಮ ಏನು ಜಾಬ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಅವ್ನು ಬಂದು ಆ್ಯಕ್ಸಿಸ್ ಬ್ಯಾಂಕಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ. ಮುಂಚೆ ಫೈನಾನ್ಸಲ್ಲಿ ವರ್ಕ್ ಮಾಡ್ತಾ ಇದ್ದ, ಇವಾಗ ಬಂದು ಬ್ಯಾಂಕಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ. ಇಲ್ಲೇ ಚಳ್ಳಕೆರೆಯಲ್ಲೇ ಹೋಗ್ತಾ ಇದ್ದಾನೆ, ಚಳ್ಳಕೆರೆಗೆ ಹೋಗ್ತಾ ಇದ್ದಾನೆ. ಚೆನ್ನಾಗಿದೆ ವರ್ಕು, ಬಟ್ ಫುಲ್ಲು ಪ್ರೆಷರ್ ಅಂದರೆ ಸಿಕ್ಕಾಪಟ್ಟೆ ಪ್ರೆಷರು. ಇನ್ನು ಬೆಳಗ್ಗೆ ಒಂದು ಏಳು ಗಂಟೆಯಿಂದ ಸ್ಟಾರ್ಟ್ ಆದರೆ ಸಾಯಂಕಾಲ ನೈಟ್ ಬರೋದೇ ಒಂದೊಂದು ದಿನ ಏಳುವರೆ ಎಂಟು ಗಂಟೆ ಆಗ್ತಾ ಇರುತ್ತೆ. ತುಂಬ ರ ಕೆಲಸ ಅಂತೂ ಸಿಕ್ಕಾಪಟ್ಟೆ ಕೆಲಸ. ಪೇಮೆಂಟಿಗೆ ತಕ್ಕಷ್ಟು ಟಾರ್ಚರ್ ಕೆಲಸ ಇದೆ ಅಲ್ಲಿ. ಬಟ್ ಏನೂ ಮಾಡೋದಕ್ಕಾಗೋದಿಲ್ಲ. ಇನ್ನು ಯಾವುದೇ ಕೆಲಸ ಕೊಟ್ಟರು ಕೂಡ ಮಾಡಲೇಬೇಕಾಗುತ್ತೆ. ಇನ್ನು ಮಾಡಲಿಲ್ಲ ಅಂದರೆ ಜೀವನ ತುಂಬ ಕಷ್ಟ. ಇನ್ನು ಮನೆ ಬೇರೆ ಇಟ್ಕೊಂಡಿದ್ದಾನಲ್ವ, ಇನ್ನು ಮನೆದು ಬಿಲ್ ಆಗೋದು ಯಾವಾಗೋ ಏನೋ ಗೊತ್ತಿಲ್ಲ, ಅದಕ್ಕೂ ಎಲ್ಲ ಸ್ವಲ್ಪ ಜೋಡಿಸ್ಕೋಬೇಕಲ್ಲ, ಅದಕ್ಕೋಸ್ಕರ ಅವ್ನು ಕಷ್ಟಪಟ್ಟು ದುಡಿತಾ ಇದ್ದಾನೆ. ತುಂಬ ಅದು ಕೆಲಸ ಅಂತೂ ಸಿಕ್ಕಾಪಟ್ಟೆ ಟೆನ್ಷನ್ ಕೆಲಸ ಅದು. ಇನ್ನು ನನಗೆ ಸರಿಯಾಗಿ ಅವ್ನಿಗೆ ಗೊತ್ತಿಲ್ಲ, ಏನು ಕೇಳಿಲ್ಲ ನಾನು. ಕೇಳಿಬಿಟ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳೋಣ ಅಂದ್ಕೊಂಡೆ, ಬಟ್ ಮರ್ತೇ ಹೋಗಿದ್ದೀನಿ ನಾನು. ನೆಕ್ಸ್ಟ್ ಯಾವಾಗಾದರೂ ಕೇಳ್ಕೊಂಬಿಟ್ಟೆ ನೀಟಾಗಿ ಏನು ಏನು ವರ್ಕು, ಬ್ಯಾಂಕಲ್ಲಿ ಏನು ಕೆಲಸ ಮಾಡ್ತಾಯಿದೀಯಾ, ಯಾವ ಪೋಸ್ಟಲ್ಲಿ ಇದೆಯಾ ನೀನಂತ ಕೇಳಿಕೊಂಡು ನಾನು ಆಮೇಲೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ಇನ್ನು ಬಿಗ್ ಬಾಸ್ ಇವತ್ತು ಸ್ಟಾರ್ಟ್ ಆಯ್ತಲ್ಲ ಭಾನುವಾರ, ಇನ್ನು ಬಿಗ್ ಬಾಸ್ ಎಲ್ಲ ನೋಡಿಬಿಟ್ಟು ಇನ್ನು ಟೈಮ್ ಬಂದು ಹತ್ತುವರೆ ಆಗಿದೆ. ನಮ್ಮ ಕಲ್ಯಾಣ್ ಮಲ್ಕೊಂಡಿದ್ದ, ಮತ್ತೆ ಎದ್ಬಿಟ್ಟ, ಮತ್ತೆ ಹೋಗ್ಬಿಟ್ಟು ಇನ್ನು ತೊಡೆ ಮೇಲೆ ಹಾಕ್ಕೊಂಡು ಮಲಗಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೆ ಎಲ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್.